Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ Modiji ಸರ್ಕಾರದ ಕಡೆಯಿಂದ ಪ್ರತಿಯೊಬ್ಬ ರೈತರಿಗೂ ಕೂಡ 2000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಜೊತೆಗೆ ನಿಮ್ಗೇನಾದರೂ ಹಣ ನಿಮ್ಮ ಖಾತೆಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಅಂದರೆ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಸೊ ಏನು ಮಾಡಿದ್ರೆ ನಮಗೆ ಈ ಒಂದು 2000 ರೂಪಾಯಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇವಾಗ ಆಲ್ರೆಡಿ ಏನಾಗಿದೆ ಅಂತ ಅಂದರೆ 9.3 ಕೋಟಿ ಫಲಾನುಭವಿಗಳಿಗೆ ಈ ಒಂದು ಪ್ರಧಾನಮಂತ್ರಿ ಕಡೆಯಿಂದ 2000 ರೂಪಾಯಿ ಹಣ ಜಮಾ ಆಗಿರುವಂಥದ್ದು. ಸೊ ಎಷ್ಟು ಜನಕ್ಕೆ ಎಷ್ಟು ಕೋಟಿ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಎಲ್ಲ ಒಂದು ರೈತರಿಗೆ ಈ ಒಂದು ಬಂಪರ್ ಕೊಡುಗೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಮ್ಮ Modiji ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಪ್ರಧಾನಮಂತ್ರಿ ಆದ ನಂತರ ಮೊದಲನೇ ಒಂದು ಫೈಲ್ಗೆ ಸೈನ್ ಮಾಡ್ತಾರೆ, ಅದು ಬಂದ್ಬಿಟ್ಟು PM Kisan ಯೋಜನೆಗೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಪ್ರತಿಯೊಬ್ಬ ರೈತರಿಗೂ ಕೂಡ 2000 ರೂಪಾಯಿ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇಲ್ಲಿ ಟೋಟಲ್ ಆಗಿ ಬಂದ್ಬಿಟ್ಟು ಎಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿದ್ದಾರೆ ಅಂತ ನೋಡೋದಾದ್ರೆ 9.3 ಕೋಟಿ ಫಲಾನುಭವಿಗಳಿಗೆ ಈ ಒಂದು 2000 ರೂಪಾಯಿ ಹಣವನ್ನು ಜಮಾ ಮಾಡಿರುವಂಥದ್ದು. ಅಂದಾಜು ಹೇಳ್ಬೇಕು ಎಷ್ಟು ಹಣ ಜಮಾ ಆಗಿದೆ ಅಂತ ಹೇಳೋದಾದ್ರೆ 20,000 ಕೋಟಿ ಹಣವನ್ನು ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಟೋಟಲ್ ಆಗಿ ಬಂದ್ಬಿಟ್ಟು ಫಲಾನುಭವಿಗಳು 9.3 ಕೋಟಿ, ಹಣ ಜಮಾ ಆಗಿರೋದು 20,000 ಕೋಟಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬಂದಿಲ್ಲ ಅಂತ ಅಂದರೆ ನೀವು ಹೇಗೆ ಈ ಒಂದು ಹಣವನ್ನು ಪಡೆದುಕೊಳ್ಳೋದು, ಸೊ ಎಲ್ಲಿ ಭೇಟಿ ನೀಡಿದ್ರೆ ನಿಮಗೆ ಬಂದಿಲ್ಲದೆ ಇರೋ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಟೋಟಲ್ ಆಗಿ ಆಲ್ ಓವರ್ ಇಂಡಿಯಾದಲ್ಲೇ ಏನಾಗಿರೋದು 9.3 ಕೋಟಿ ಫಲಾನುಭವಿಗಳಿಗೆ ಬಿಡುಗಡೆ ಆಗಿರೋದು. ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಎಷ್ಟು ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಅಂದರೆ 46 ಲಕ್ಷ ಜನಕ್ಕೆ ಈ ಒಂದು 2000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿರುವಂಥದ್ದು. ಸೊ ಮೂರನೇ ಸಲ ನಮ್ಮ ಪ್ರಧಾನಮಂತ್ರಿ ಆಗಿರುವಂತಹ ನಮ್ಮ Modiji ಮೊದಲನೇ ಫೈಲ್ಗೆ ಸೈನ್ ಹಾಕಿದ್ದಂಥದ್ದು. ಸೊ ಅದೇ ಏನಂತ ಅಂತ ಅಂದರೆ PM Kisan ಯೋಜನೆ ಏನಿದೆ, ಸೊ ಆ ಒಂದು ಫೈಲ್ಗೆನೆ ಮೊದಲು ಅವರು ಸಹಿ ಹಾಕಿದ್ದು. ಸೊ ಇಲ್ಲಿ ಹೇಳೋದಾದರೆ 18ನೇ ತಾರೀಕು ಮತ್ತು 6ನೇ ತಿಂಗಳು 2024 ಸಂಜೆ 5 ಗಂಟೆಗೆ ಈ ಒಂದು ಹಣವನ್ನು ಜಮಾ ಮಾಡಿರೋ ಅಂಥದ್ದು. ಸೊ 18ನೇ ತಾರೀಕು ಅಂತಂದರೆ ಲಾಸ್ಟ್ 3 ಡೇಸ್ ಬ್ಯಾಕು ಈ ಒಂದು ಹಣವನ್ನು 5 ಗಂಟೆಗೆ, ಸಂಜೆ 5 ಗಂಟೆಯಲ್ಲಿ ಜಮಾ ಮಾಡಿರುವಂಥದ್ದು. ಈ ಒಂದು ಯೋಜನೆ ಯಾವುದು ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ PM Kisan ಯೋಜನೆ ಅಂತ. ಈ ಒಂದು PM Kisan ಯೋಜನೆ ಎಷ್ಟನೇ ಕಂತಿನ ಹಣ ಅಂತ ನೋಡೋದಾದರೆ ನಮಗೆ 17ನೇ ಕಂತಿನ ಹಣವನ್ನು ಕರ್ನಾಟಕದಲ್ಲಿ 46 ಲಕ್ಷ ಜನಕ್ಕೆ ಈ ಒಂದು ಹಣವನ್ನು ಅವರು ಜಮಾ ಮಾಡಿರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ನಿಮ್ಗೆ ಏನಾದರೂ ಬಂದಿಲ್ಲ ಅಂತ ಅಂದರೆ, ಇನ್ನೂ ಕೂಡ ನಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತ ನೀವು ಅಂದ್ಕೊಂಡು ನಿಮ್ಮ ಖಾತೆಯನ್ನು ಚೆಕ್ ಮಾಡ್ಕೊಂಡಿದ್ರೆ ಸೊ ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನೂ ಕೂಡ ಒಂದು 2 ಡೇಸ್ ವೆಯ್ಟ್ ಮಾಡಿ. ಒಂದು ವೇಳೆ ಹಂಗೂ ಕೂಡ ಬರಲಿಲ್ಲ ಅಂತ ಅಂದರೆ ನೀವು ಏನು ಮಾಡಿ ಅಂತ ಅಂದರೆ, ಇವತ್ತು ನೋಡಿ, ಇವತ್ತೂ ಬರಲಿಲ್ಲ ಅಂತಂದರೆ ನಾಳೆ ನೋಡಿ, ನಾಳೆ ಮಧ್ಯಾಹ್ನದ ಮೇಲೆ, ಮಧ್ಯಾಹ್ನದ ಒಳಗಡೆ ಏನು ಬರಲಿಲ್ಲ ಅಂತಂದರೆ ನೀವು ಹೋಗ್ಬಿಟ್ಟು ಎಲ್ಲಿ ಒಂದು ಅಧಿಕಾರಿಯನ್ನು ಭೇಟಿ ಮಾಡಬೇಕು, ಯಾವ ಒಂದು ಕಚೇರಿಗೆ ಹೋಗಬೇಕು ಅಂತ ಹೇಳೋದಾದರೆ, ಕೃಷಿ ಇಲಾಖೆಯಲ್ಲಿ ನಿಮಗೆ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ. ಸೊ ಕೃಷಿ ಇಲಾಖೆಗೆ ಹೋದರೆ ನಿಮಗೆ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ. ಸೊ ಅಲ್ಲಿ ನೀವು ಹೋಗ್ಬಿಟ್ಟು ಏನು ಮಾಡಬೇಕು ಅಂತ ಅಂದರೆ, ಅಗ್ರಿಕಲ್ಚರಲ್ ಆಫೀಸರ್ ಅಂತಲೇ ಇರ್ತಾರೆ. ಸೊ ಅವ್ರನ್ನ ನೀವು ಮೀಟ್ ಮಾಡಿ ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡಬೇಕಾಗುತ್ತೆ. ಸೊ ಏನಾಗಿದೆ ಸ್ಟೇಟಸ್, ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಅವರು ತಿಳಿಸ್ಕೊಡ್ತಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಂಡ್ರೆ ನಿಮಗೆ PM Kisan ಯೋಜನೆಯ 2000 ರೂಪಾಯಿ ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಟೋಟಲ್ ಆಗಿ ನೋಡೋದಾದರೆ ಪ್ರಧಾನಿ ಆದ ನಂತರ ರೈತರಿಗೇನೆ ಒಂದು ಪ್ರಪ್ರಥಮ ಬಾರಿಗೆ 17ನೇ ಕಂತಿನಲ್ಲಿ ಈ ಒಂದು PM Kisan ಯೋಜನೆಗೆ ಈ ಒಂದು ಫೈಲ್ಗೆ ಮೊದಲೇ ಸೈನ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ 9.3 ಕೋಟಿ ಫಲಾನುಭವಿಗಳಿಗೆ ಅಂತ ಅಂದರೆ ಸುಮ್ಮನೆನಾ? ಸೊ ನಮ್ಮ ಕರ್ನಾಟಕಕ್ಕೆ ಬಂದು 46 ಲಕ್ಷ ಏನು ಜನ ಇದ್ದಾರೆ. ಸೊ 46 ಲಕ್ಷ ಜನಕ್ಕೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಟೋಟಲ್ ಬಂದು 20,000ಕ್ಕೂ ಹೆಚ್ಚು ಕೋಟಿ ಹಣವನ್ನು ಈ ಒಂದು PM Kisan ಯೋಜನೆಗೆ ಜಮಾ ಮಾಡಿರುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.